ನೋಡಿ, ಒಂದ್ ಕಡೆ ರಾಜ್ಯ Congress ನ ಕಿತ್ತಾಟ ಜೋರಾಗಿದೆ. ಈ ಮಧ್ಯೆ ಬಿಜೆಪಿ ಜೆಡಿಎಸ್ ಬೇರೆ ರೀತಿಯ ಲೆಕ್ಕಾಚಾರಗಳನ್ನ ಹಾಕೊಂಡು ಕೂತಿದೆ. ಏನದು ಲೆಕ್ಕಾಚಾರ? ಈ ವರದಿ ನೋಡಿ.
Congress ಇದ್ರೆ ಕೂಡ ನೀವು ಸಿಎಂ ಆಗಲ್ಲ ಅಂತ ಹೇಳಿದ್ರೆ ನೀವೇ.
DK Shivakumar ನೀವು ಮುಂದೆ ಪಶ್ಚಾತ್ತಾಪ ಪಡ್ತೀರಿ.
ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ. ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯಾಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ರಿ ಮಾನ್ಯ ಶಿವಕುಮಾರ್ ಅವರೇ. ನಾನು ಇವತ್ತು ಹೇಳೋದಿಲ್ಲ ಯಾವುದೇ ಮಾತನ್ನ, ಕಾಲನೇ ಎಲ್ಲ ಹೇಳುತ್ತೆ.
DK Shivakumar ನೀವು ಅಲ್ಲಿದ್ರೆ ಸಿಎಂ ಆಗ್ತೀರಾ.
ಅಲ್ಲಿದ್ರೆ ಮುಖ್ಯಮಂತ್ರಿ ಆಗ್ತೀರಾ? ನನಗೆ ಅರ್ಥ ಆಗೋದಿಲ್ಲ. ಅಲ್ಲಿದ್ರೆ ಮುಖ್ಯಮಂತ್ರಿ ಆಗ್ತೀರಾ? ನನಗೆ ಅರ್ಥ ಆಗೋದಿಲ್ಲ.
ಅಧಿವೇಶನದಲ್ಲೇ ಭವಿಷ್ಯ ನುಡಿದಿದ್ದ ಯಡಿಯೂರಪ್ಪ ಏಳು ವರ್ಷಗಳ ಬಳಿಕ ಸತ್ಯವಾಗ್ತಿದೆಯಾ ಬಿಎಸ್ವೈ ಮಾತು? ರಾಜ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ತಾರಕಕ್ಕೇರಿತು. ಶಿವಮೊಗ್ಗದಲ್ಲಿ ಈ ಬಗ್ಗೆ ಮಾಜಿ ಸಿಎಂ ಯಡಿಯೂರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ರಾಜ್ಯದ ಜನರೇ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ ಎಂದಿದ್ದಾರೆ. ಜೊತೆಗೆ ಅವರ ಭವಿಷ್ಯದ ಬಗ್ಗೆ ಕೇಳಿದ್ದಕ್ಕೆ ಸ್ಮೈಲ್ ಕೊಟ್ಟು ಹೋದ್ರು.
ಈ ಹಿಂದೆ ಕೂಡ ಅಸೆಂಬ್ಲಿ ನೀವೇ ಹೇಳಿದ್ರಿ ಸರ್, ಡಿ ಕೆ she ಅವರು ಮಾತು ಹೇಳಿದ್ರೆ ನೀವು ಅಲ್ಲಿ- ಅಲ್ಲಿದ್ರೆ Congress ಇದ್ರೆ ಕೂಡ ನೀವು ಸಿಎಂ ಆಗಲ್ಲ ಅಂತ ಹೇಳಿದ್ರಿ ನೀವೇ.
Congress ಸರ್ಕಾರಕ್ಕೆ ಜನರೇ ಪಾಠ ಕಲಿಸ್ತಾರೆ.
ಅಲ್ಲ, ಕಳೆದ ಆರೆಂಟು ತಿಂಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಕಡೆ ಗಮನ ಕೊಡ್ತಾ ಇಲ್ಲ. ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಡದಾಟದಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಬಹುಶಃ ಇಡೀ ರಾಜ್ಯದ ಜನ ಇದನ್ನು ನೋಡಿ ಬೇಸತ್ತಿದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ. ಇಷ್ಟಾದರೂ ಸಹ ಅವರು ಯಾವುದೇ ಸರಿಪಡಿಸ್ಕೊಳ್ಳದೆ ಅವ್ರದೇ ರೀತಿಯಲ್ಲಿ ಗೊಂದಲದಲ್ಲಿ ನಿರತರಾಗಿದ್ದಾರೆ. ಮುಂದೆ ಬರೋ ದಿವಸಗಳು ಜನ ತಕ್ಕ ಪಾಠವನ್ನು ಕಲಿಸ್ತಾರೆ.
ಸರ್, ಸರ್ಕಾರ ಪತನ ಆಗ್ಬೋದಾ? ಸರ್ಕಾರ ಪತನ ಆಗ್ಬೋದಾ?
ನನಗೇನು ಆ ಥರ ಅನಿಸಲ್ಲ ಈಗ ಸದ್ಯಕ್ಕೆ. ಏನೇನು ಬೆಳವಣಿಗೆ ಆಗಿದೆ ಕಾದ್ ನೋಡೋಣ ನಾವು ನೀವೆಲ್ಲ ಸೇರಿ.
ಸಿಎಂ ಡಿಸಿಎಂ ನಾನೊಂದು ತೀರಾ ನೀನೊಂದು ತೀರಾ.
ಮೊದಲೇ ಇಲ್ಲಿಗೆ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಒಂದೇ ಸ್ಟೇಜ್ ಮೇಲೆ ಇರ್ತಿದ್ರು. ಈ ಕಳೆದ ಎರಡು ದಿವಸದಿಂದ ಮುಖ್ಯಮಂತ್ರಿ ಹೋದಲ್ಲಿ ಇವ್ರು ಹೋಗುದಿಲ್ಲ, ಇವರು ಬಂದಲ್ಲಿ ಮುಖ್ಯಮಂತ್ರಿ ಹೋಗುದಿಲ್ಲ. ಈ ರೀತಿ ಆದ್ರೆ ಆಡಳಿತ ಹೇಗೆ ನಡೀಬೇಕು? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದ.
ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ.
ಇಲ್ಲಿ ಆಡಳಿತ ಅಂತೂ ಸಂಪೂರ್ಣ ಕುಸಿತೋಗಿದೆ, ರೈತರು ಕಂಗಾಲಾಗಿದ್ದಾರೆ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇದು ಒಂದ್ ಕಡೆ. ಇನ್ನೊಂದು ಕಡೆ ರಾಜಕೀಯ ವಿದ್ಯಮಾನದಲ್ಲಿ ಇಬ್ಬರು ಪ್ರತಿಷ್ಠೆ ಪ್ರಶ್ನೆ ತಗೊಂಡಿದ್ದಾರೆ, ಯಾರು ಕೂಡ ಹಿಂದೆ ಸರಿಯುವುದಿಲ್ಲ ಅಂತ ಸಂದರ್ಭದಲ್ಲಿ ಇದೇ ತರ ಮುಂದೆ ನಡೆದ್ರೆ ರಾಜ್ಯದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂತ ಸಾಧ್ಯತೆ ಇದೆ. ಏನ್ ಬೇಕಾದ್ರೂ ಆಗ್ಬೋದು.
ಸಿಎಂ ಡಿಸಿಎಂ ಫೈಟ್ ಸಿನಿಮಾ ರೀತಿ ಇದೆ.
ಇವತ್ತೇನಾಗಿದೆ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಇವತ್ತು ಏನಾಗಿದೆ, ಆ ಮಟ್ಟಕ್ಕೆ ಬಂದು ಇವತ್ತು ಬಡ್ಕಂತ ಇದ್ದೀರಿ. ಟ್ವೀಟ್ ಮುಖಾಂತರವಾಗಿ, ಇನ್ನೊಂದು ಮುಖಾಂತರವಾಗಿ, ಮೊಬೈಲ್ ತೋರಿಸೋ ಮುಖಾಂತರವಾಗಿ ಏನಾಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಫ್ರಸ್ಟ್ರೇಷನ್ ಆಗ್ಬಿಟ್ಟಿದ್ಯಾ, ಏನಾಗಿದೆ ಗೊತ್ತಾಗ್ತಾನ ಅದಲ್ಲ. ಆ ಮಟ್ಟಕ್ಕೆ ಇವತ್ತು ಹೋಗಿದೆ ಅನ್ನೋದು ಎಲ್ಲವರು ಇವತ್ತು ನೋಡ್ತಾ ಇದ್ದಾರೆ. ಎಲ್ಲ ಬಹುಶಃ ಅದು Congress ಅಲ್ಲಿ ಹೇಳ್ಬೇಕು, ನಾವ್ ಹೇಳೋದು ಚೆನ್ನಾಗಿಲ್ಲ, Congress ಅಲ್ಲಿ ಹೇಳ್ಬೇಕಾಗುತ್ತೆ. ಆದಷ್ಟು ಬೇಗ ಇದು ಇತ್ಯರ್ಥ ಆದ್ರೆ ಹೊಸ ಶಾಸಕರ ಬದುಕನ್ನ ನೀವು ನೋಡಿದ್ರೆ ನಿಮ್ಗೂ ದೇವರು ಒಳ್ಳೇದು, ಆದಷ್ಟು ಬೇಗ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಂತೇನೆ.
ರಾಜ್ಯ ರಾಜಕಾರಣವನ್ನ ಬಿಜೆಪಿ ಜೆಡಿಎಸ್ ನಾಯಕರು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು ಸಿಎಂ ಡಿಸಿಎಂ ಕಿತ್ತಾಟವನ್ನ ನೋಡ್ತಾ ಎಂಜಾಯ್ ಮಾಡ್ತಿದ್ದಾರೆ. Bureau report, Republic Kannada.
ನೋಡಿ, ಒಂದ್ ಕಡೆ ರಾಜ್ಯ Congress ನ ಕಿತ್ತಾಟ ಜೋರಾಗಿದೆ. ಈ ಮಧ್ಯೆ ಬಿಜೆಪಿ ಜೆಡಿಎಸ್ ಬೇರೆ ರೀತಿಯ ಲೆಕ್ಕಾಚಾರಗಳನ್ನ ಹಾಕೊಂಡು ಕೂತಿದೆ. ಏನದು ಲೆಕ್ಕಾಚಾರ? ಈ ವರದಿ ನೋಡಿ.
Congress ಅಲ್ಲಿದ್ರೆ ಕೂಡ ನೀವು ಸಿಎಂ ಆಗಲ್ಲ ಅಂತ ಹೇಳಿದ್ರಿ ನೀವೇ.
DK Shivakumar ನೀವು ಮುಂದೆ ಪಶ್ಚಾತ್ತಾಪ ಪಡ್ತೀರಿ.
ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ. ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ, ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯಾಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ರಿ ಮಾನ್ಯ ಶಿವಕುಮಾರ್ ಅವರೇ. ನಾನು ಇವತ್ತು ಹೇಳೋದಿಲ್ಲ ಯಾವುದೇ ಮಾತನ್ನ, ಕಾಲನೇ ಎಲ್ಲ ಹೇಳುತ್ತೆ.
DK Shivakumar ನೀವು ಅಲ್ಲಿದ್ರೆ ಸಿಎಂ ಆಗ್ತೀರಾ.
ಅಲ್ಲಿದ್ರೆ ಮುಖ್ಯಮಂತ್ರಿ ಆಗ್ತೀರಾ? ನನಗೆ ಅರ್ಥ ಆಗೋದಿಲ್ಲ. ಅಲ್ಲಿದ್ರೆ ಮುಖ್ಯಮಂತ್ರಿ ಆಗ್ತೀರಾ? ನನಗೆ ಅರ್ಥ ಆಗೋದಿಲ್ಲ.
ಅಧಿವೇಶನದಲ್ಲೇ ಭವಿಷ್ಯ ನುಡಿದಿದ್ದ ಯಡಿಯೂರಪ್ಪ ಏಳು ವರ್ಷಗಳ ಬಳಿಕ ಸತ್ಯವಾಗ್ತಿದ್ಯಾ ಬಿಎಸ್ವೈ ಮಾತು?
ರಾಜ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ತಾರಕಕ್ಕೇರಿತು. ಶಿವಮೊಗ್ಗದಲ್ಲಿ ಈ ಬಗ್ಗೆ ಮಾಜಿ ಸಿಎಂ ಯಡಿಯೂರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ರಾಜ್ಯದ ಜನರೇ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ ಎಂದಿದ್ದಾರೆ. ಜೊತೆಗೆ ಅವರ ಭವಿಷ್ಯದ ಬಗ್ಗೆ ಕೇಳಿದ್ದಕ್ಕೆ ಸ್ಮೈಲ್ ಕೊಟ್ಟು ಹೋದ್ರು.
ಈ ಹಿಂದೆ ಕೂಡ ಅಸೆಂಬ್ಲಿಯಲ್ಲಿ ನೀವೇ ಹೇಳಿದ್ರಿ ಸರ್, ಡಿ ಕೆ she ಅವರು ಮಾತು ಹೇಳಿದ್ರೆ ನೀವು ಅಲ್ಲಿ- ಅಲ್ಲಿದ್ರೆ Congress ಅಲ್ಲಿದ್ರೆ ಕೂಡ ನೀವು ಸಿಎಂ ಆಗಲ್ಲ ಅಂತ ಹೇಳಿದ್ರಿ ನೀವೇ.
Congress ಸರ್ಕಾರಕ್ಕೆ ಜನರೇ ಪಾಠ ಕಲಿಸ್ತಾರೆ.
ಅಲ್ಲ, ಕಳೆದ ಆರೆಂಟು ತಿಂಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಕಡೆ ಗಮನ ಕೊಡ್ತಾ ಇಲ್ಲ. ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಡದಾಟದಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಬಹುಶಃ ಇಡೀ ರಾಜ್ಯದ ಜನ ಇದನ್ನು ನೋಡಿ ಬೇಸತ್ತಿದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ. ಇಷ್ಟಾದರೂ ಸಹ ಅವರು ಯಾವುದೇ ಸರಿಪಡಿಸ್ಕೊಳ್ಳದೆ ಅವ್ರದೇ ರೀತಿಯಲ್ಲಿ ಗೊಂದಲದಲ್ಲಿ ನಿರತರಾಗಿದ್ದಾರೆ. ಮುಂದೆ ಬರೋ ದಿವಸಗಳು ಜನ ತಕ್ಕ ಪಾಠವನ್ನು ಕಲಿಸ್ತಾರೆ.
ಸರ್, ಸರ್ಕಾರ ಪತನ ಆಗ್ಬೋದಾ? ಸರ್ಕಾರ ಪತನ ಆಗ್ಬೋದಾ?
ನನಗೇನು ಆ ಥರ ಅನಿಸೋಲ್ಲ ಈಗ ಸದ್ಯಕ್ಕೆ. ಏನೇನು ಬೆಳವಣಿಗೆ ಆಗಿದೆ ಕಾದ್ ನೋಡೋಣ ನಾವು ನೀವೆಲ್ಲ ಸೇರಿ.
ಸಿಎಂ ಡಿಸಿಎಂ ನಾನೊಂದು ತೀರಾ ನೀನೊಂದು ತೀರಾ.
ಮೊದಲೇ ಇಲ್ಲಿ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಒಂದೇ ಸ್ಟೇಜ್ ಮೇಲೆ ಇರ್ತಿದ್ರು. ಈ ಕಳೆದ ಎರಡು ದಿವಸದಿಂದ ಮುಖ್ಯಮಂತ್ರಿ ಹೋದಲ್ಲಿ ಇವ್ರು ಹೋಗುದಿಲ್ಲ, ಇವರು ಬಂದಲ್ಲಿ ಮುಖ್ಯಮಂತ್ರಿ ಹೋಗುದಿಲ್ಲ. ಈ ರೀತಿ ಆದ್ರೆ ಆಡಳಿತ ಹೇಗೆ ನಡೀಬೇಕು? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದ.
ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ.
ಇಲ್ಲಿ ಆಡಳಿತ ಅಂತೂ ಸಂಪೂರ್ಣ ಕುಸಿತೋಗಿದೆ, ರೈತರು ಕಂಗಾಲಾಗಿದ್ದಾರೆ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇದು ಒಂದ್ ಕಡೆ. ಇನ್ನೊಂದು ಕಡೆ ರಾಜಕೀಯ ವಿದ್ಯಮಾನದಲ್ಲಿ ಇಬ್ಬರು ಪ್ರತಿಷ್ಠೆ ಪ್ರಶ್ನೆ ತಗೊಂಡಿದ್ದಾರೆ, ಯಾರು ಕೂಡ ಹಿಂದೆ ಸರಿಯುವುದಿಲ್ಲ ಅಂತ ಸಂದರ್ಭದಲ್ಲಿ ಇದೇ ತರ ಮುಂದೆ ನಡೆದ್ರೆ ರಾಜ್ಯದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂತ ಸಾಧ್ಯತೆ ಇದೆ. ಏನ್ ಬೇಕಾದ್ರೂ ಆಗ್ಬೋದು.
ಸಿಎಂ ಡಿಸಿಎಂ ಫೈಟ್ ಸಿನಿಮಾ ರೀತಿ ಇದೆ.
ಇವತ್ತೇನಾಗಿದೆ ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಇವತ್ತು ಏನಾಗಿದೆ ಆ ಮಟ್ಟಕ್ಕೆ ಬಂದು ಇವತ್ತು ಬಡ್ಕಂತ ಇದ್ದೀರಿ. ಟ್ವೀಟ್ ಮುಖಾಂತರವಾಗಿ, ಇನ್ನೊಂದು ಮುಖಾಂತರವಾಗಿ, ಮೊಬೈಲ್ ತೋರಿಸೋ ಮುಖಾಂತರವಾಗಿ ಏನಾಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಫ್ರಸ್ಟ್ರೇಷನ್ ಆಗ್ಬಿಟ್ಟಿದ್ಯಾ, ಏನಾಗಿದೆ ಗೊತ್ತಾಗ್ತಾನ ಅದಲ್ಲ. ಆ ಮಟ್ಟಕ್ಕೆ ಇವತ್ತು ಹೋಗಿದೆ ಅನ್ನೋದು ಎಲ್ಲರೂ ಇವತ್ತು ನೋಡ್ತಾ ಇದ್ದಾರೆ. ಬಹುಶಃ ಅದು Congress ಅವ್ರು ಹೇಳ್ಬೇಕು, ನಾವ್ ಹೇಳೋದು ಚೆನ್ನಾಗಿಲ್ಲ, Congress ಅವ್ರು ಹೇಳ್ಬೇಕಾಗುತ್ತೆ. ಆದಷ್ಟು ಬೇಗ ಇದು ಇತ್ಯರ್ಥ ಆದ್ರೆ ಹೊಸ ಶಾಸಕರ ಬದುಕನ್ನ ನೀವು ನೋಡಿದ್ರೆ ನಿಮ್ಗೂ ದೇವರು ಒಳ್ಳೇದು, ಆದಷ್ಟು ಬೇಗ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಂತೀನಿ.
ರಾಜ್ಯ ರಾಜಕಾರಣವನ್ನ ಬಿಜೆಪಿ ಜೆಡಿಎಸ್ ನಾಯಕರು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು ಸಿಎಂ ಡಿಸಿಎಂ ಕಿತ್ತಾಟವನ್ನ ನೋಡ್ತಾ ಎಂಜಾಯ್ ಮಾಡ್ತಿದ್ದಾರೆ. Bureau report, Republic Kannada.